ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ. ನಮ್ಮ ಆಲೋಚನೆಗಳು ಹೆಂಗೆ ಬದಲಾಗ್ತಾ ಇರ್ತವೆ. ನಾನು ಹುಟ್ಟಿದಂತೂ ಕಡು ಬಡತನದಲ್ಲಿ ಟೀಚರ್ ಆಗಬೇಕು ಅಂತ ಆಸೆ ಬರುತ್ತೆ, ಕನ್ಸು ಕಾಣೋಕೆ ಶುರು ಮಾಡ್ತೀವಿ. ಡಾಕ್ಟ್ರಪ್ಪ ನಾ ಸಪೋರ್ಟ್ ಇರಲ್ಲ, ಆಸೆ ಕನಸಿರುತ್ತೆ. ಡಿಪ್ಲೊಮಾಗೆ ಹೋಗಿ ಸೇರಿಸಿದ್ರು. I A S ಆದರೆ ಹೇಗೆ, ಪ್ರಾಪಂಚಿಕ ಜ್ಞಾನ ಇಷ್ಟೇ ಇಷ್ಟು ತಿಳ್ಕೊಳಕ್ಕೆ ಆರಂಭ ಮಾಡಿರ್ತೀವಿ. ಹೆಂಗೋ ಜೀವನ ನಡೆಯುತ್ತೆ, ಕಂಪ್ನೀಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ನಮ್ಮ ಜೀವನ ನಾವು ಸಾಗಿಸ್ಕೊಂಡು ಹೋಗೋಣ. ಬೆಂಗಳೂರಿಗೆ ಕೆಲ್ಸಕ್ಕೆ ಹೋದೆ. ಆ್ಯಕ್ಟಿಂಗ್ ಫೀಲ್ಡಲ್ಲಿ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ. ನನ್ನ ಲೈಫಲ್ಲಿ ಒಂದು ಕೆಟ್ಟ ಇನ್ಸಿಡೆಂಟ್ ಆಯಿತು, ಜೀವನದಲ್ಲಿ ನಾನು ಏನೋ ಮಾಡಿದ್ದೀನಿ ಅಂತ ಗುರ್ತಿಸ್ಕೋಬೇಕು. ಲಂಚ ಕೊಟ್ಟು ಹೋಗೋರೆಷ್ಟೋ, ಹೋರಾಟ ಮಾಡಿದೆ, ಯಾವ ಕಾರಣಕ್ಕೆ ಮಾಡಿದೆ, ಇವರಿಗೆಲ್ಲ ಉತ್ತರ ಕೊಡೋಂಥ ದಿನ ಬರುತ್ತೆ ಅಂತ ಒಂದದು ಏನಂತಾರೆ ಹುಚ್ಚು ನಂಬಿಕೆ ಅಂತಾರೆ. ಅಷ್ಟೆಲ್ಲ ಶಕ್ತಿ ಇಲ್ಲ. ಪಾಸಿಟಿವ್ ಇದ್ದರೆ ತೊಗೊಳ್ತೀನಿ, ನೆಗೆಟಿವ್ ಇದ್ದರೆ ತಿದ್ಕೊಳ್ತೀನಿ.
ಕುಗ್ಗಲ್ಲ ನಾನು ಕುಗ್ಗಲ್ಲ, ಎಷ್ಟೇ ಕಾಲೆಳೆದರೂ ಕುಗ್ಗಲ್ಲ.
ವೀಡಿಯೋಸ್ ನೋಡ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಆ್ಯಕ್ಚುಲಿ ಇವತ್ತು ಏನು ಮಾತಾಡೋಕ್ಕೆ ಬಂದಿದ್ದು ಅಂದರೆ, ಏನಿಲ್ಲ, ನಮ್ಮ ಆಲೋಚನೆಗಳು ಹೆಂಗೆ ಬದಲಾಗ್ತಾ ಇರ್ತವೆ ನಮ್ಮ ಜೀವನದಲ್ಲಿ ಅಂತ ಅಷ್ಟೆ. ಇವಾಗ ನಾವು ಚಿಕ್ಕವ್ರಿರ್ಬೇಕಾದ್ರೆ ಹೆಂಗಿತ್ತು ಅಂದರೆ, ನಾವು ಚಿಕ್ಕವ್ರಿರ್ಬೇಕಾದ್ರೆ ಅಂದರೆ ನಾವೆಲ್ಲ, ನಾನು ಹುಟ್ಟಿದಂತೂ ಕಡು ಬಡತನದಲ್ಲಿ, ಸ್ಟಿಲ್ ಇಲ್ಲಿ ಇವಾಗಿರೋದೂ ಬಡತನದಲ್ಲಿನೇ. ಬಟ್ ನಾವು ಚಿಕ್ಕವರಿರ್ತಾ ನಮ್ಮ ಆಸೆ ಕನಸುಗಳು ಹೆಂಗಿತ್ತು ಅಂದರೆ, ಈಗ ಯಾರೋ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಇರ್ತಾರೆ, ಅವ್ರನ್ನ ನೋಡಿದ ತಕ್ಷಣ ಏ ನಾನು ಅವ್ರ ಥರ ಡ್ಯಾನ್ಸರ್ ಆಗಬೇಕು. ಯಾರೋ ಹಾಡು ಹೇಳೋರು ಇರ್ತಾರೆ, ಏ ನಾನು ಅವ್ರ ಥರ ಸಿಂಗರ್ ಆಗಬೇಕು. ಒಟ್ಟು ಇದೇ ಥರ ಆಸೆಗಳನ್ನ ನಾವು ಹುಟ್ಟು ಹುಟ್ಟಾಕೊಳ್ತಾ ಹೋಗ್ತೀವಿ. ಬಟ್ ಅದಕ್ಕೆ ನಮ್ಮ ಫ್ಯಾಮಿಲಿಗಳಲ್ಲಿ ಯಾವುದೇ ರೀತಿ ಸಪೋರ್ಟ್ ಸಿಕ್ಕಿರಲ್ಲ. ಅಲ್ಲಿಗೆ ಏನೋ ಒಂದು ಕಲ್ತ್ಕೊಂಡು ಮಾಡಿಕೊಂಡು ಓದ್ಕೊಂಡು ಏನೋ ಒಂದು ಮಾಡ್ಕೊ ಬರ್ತಾ ಇರ್ತೀವಿ. ಅಲ್ಲಿಂದ ಪ್ರೈಮರಿ ಸ್ಕೂಲಲ್ಲಿ ಇರಬೇಕಾದ್ರೆ ಒಂದು ಟೀಚರ್ ಆಗಬೇಕು ಅಂತ ಆಸೆ ಬರುತ್ತೆ. ಹೈಸ್ಕೂಲ್ ಬರ್ತಿದ್ದಂಗೆ ಇಲ್ಲ ಹೈಸ್ಕೂಲ್ ಟೀಚರ್ ಆಗಬೇಕು ಅನ್ನೋ ಒಂದು ಕನ್ಸು ಕಾಣೋಕ್ಕೆ ಶುರು ಮಾಡ್ತೀವಿ. ಎಲ್ಲೋ ಡಾಕ್ಟ್ರು ಭೇಟಿಯಾಗೋಕೆ ನೋಡಿದಾಗ ಅಯ್ಯೋ ಡಾಕ್ಟ್ರಪ್ಪ ನಾನು ಡಾಕ್ಟ್ರ್ ಆಗಬೇಕು ಅನ್ನೋ ಆಸೆಗಳು ಬರುತ್ತೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ನೋಡ್ತಾ ಹೋದಾಗ ನಾನು ಅದಾಗಬೇಕು ಅನ್ನೋ ಆಸೆ ಬರುತ್ತೆ. ಬಟ್ ನಮ್ಮಲ್ಲಿ ನಮ್ಮಗಳಲ್ಲಿ ಯಾವುದೇ ರೀತಿಯ ಫ್ಯಾಮಿಲಿ ಬ್ಯಾಕ್ ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಸಪೋರ್ಟ್ ಇರಲ್ಲ ಬಡತನ ಅಂತ ಬಂದಾಗ. ನಿಮ್ಗೆ ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ನಮ್ಮ ಮನೆ ಹೇಗೆ ಅಂತ. ಆ್ಯಕ್ಚುಲಿ ನಾನು ಸಿಂಗಲ್ ಪೇ ಸಿಂಗಲ್ ಪೇರೆಂಟ್ ನನಗಿರೋದು. ಅಂದರೆ ಅಮ್ಮ ಇದ್ದಾರೆ, ಅಪ್ಪ ಇದ್ದವರು ದೂರ ಆಗಿ ಇಪ್ಪತ್ತು ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯಿತು ದೂರ ಆಗಿ. ದೂರ ಅಂದರೆ ಸತ್ತೋಗಿಲ್ಲ, ಇನ್ನೊಂದು ಹೆಂಡತಿ ಜೊತೆ ಇದ್ದಾರೆ. ಅವರೊಬ್ಬರೇ ದುಡ್ದು ಸಾಕಿ ನನ್ನೂ ಓದಿಸ್ಕೊಂಡು ನನ್ನ ತಂಗಿನೂ ಓದಿಸಿ ಜೀವನ ಸಾಗಿಸೋದಿದೆಯಲ್ಲ, ಅದು ತುಂಬ ಕಷ್ಟ ಅದು. ಅಂಥದ್ರಲ್ಲೇ ನಮ್ಗೆ ಬೆಳೆಸ್ತಾ ಬಂದರು. ಬಟ್ ಆಸೆ ಕನಸುಗಳು ಯಾರಿಗೆ ತಾನೇ ಇರಲ್ಲ ಹೇಳ್ರಿ, ಎಂಥವ್ರಿಗಾದ್ರೂ ಆಸೆ ಕನಸಿರುತ್ತೆ. ಅದೇ ಥರ ನನಗೂ ಕೂಡ.
ಅದಾದಮೇಲೆ ನಾನು ಅವಾಗವಾಗ ನಮ್ಮ ಅಂದರೆ ಎಸ್ ಎಲ್ ಸಿ ಎಲ್ಲ ಮುಗೀತು. ಎಸ್ ಎಲ್ ಸಿಲಿ ಎಂಬತ್ತೈದು ಪರ್ಸೆಂಟ್ ಆಯಿತು. ಎಲ್ಲ ಆದಮೇಲೆ ಅಧಿಕಾರಿಗಳನ್ನು ನೋಡೋಕ್ಕೆ ಶುರು ಮಾಡ್ತೀವಿ, ಹೊರಗಡೆ ಓಡಾಡೋಕ್ಕೆ ಶುರು ಮಾಡ್ತೀವಿ. ಸ್ವಲ್ಪ ಏನೋ ಒಂದು ಪ್ರಾಪಂಚಿಕ ಜ್ಞಾನ ಇಷ್ಟೇ ಇಷ್ಟು ತಿಳ್ಕೊಳಕ್ಕೆ ಆರಂಭ ಮಾಡಿರ್ತೀವಿ. ನಂದು ಎಸ್ ಎಲ್ ಸಿ ಮುಗಿದ್ಮೇಲೆ ನಮ್ಮ ಸರ್ರಿಗೆ ಕೇಳಿದೆ, ಸರ್ I A S ಆದರೆ ಹೇಗೆ ಅಂತ. ಅವ್ರು ಹೇಳಿದರು, ನಿನ್ಗೆ ಎಲ್ಲ ಥರ ಸಪೋರ್ಟು ಸಿಗುತ್ತೆ, I A S ನೀನೇನು ಮಾಡಬೇಕು ಅಂದ್ಕೊಂಡಿದ್ಯಾ ಮಾಡು ಅಂತಂದರು. ಸರಿ, ಅದನ್ನು ಕೇಳಿಕೊಂಡೆ, ಅದನ್ನು ಸುಮ್ಮನಾದೆ, ಅಲ್ಲಿಂದ ಬಿಟ್ಟೆ. ನಾವು ಬಡತನದಲ್ಲಿರೋದ್ರಿಂದ ನಮ್ಮ ದೊಡ್ಡಮ್ಮನ ಮಗ ಏನು ಮಾಡ್ದ, ಆ್ಯಕ್ಚುಲಿ ನಾನು I A S ಮಾಡಬೇಕು, ಪಿ ಯು ಸಿನಲ್ಲಿ ಆರ್ಟ್ಸ್ ತೊಗೋಬೇಕು ಅಂತಲೇ ಇದ್ದಿದ್ದು. ಆದರೆ ನಮ್ಮ ದೊಡ್ಡಮ್ಮನ ಮಗ, ಇಲ್ಲ ಕಷ್ಟ ಇದೆಯಲ್ಲ, ಡಿಪ್ಲೊಮೊ ಮಾಡಿಬಿಡು, ಮೂರು ವರ್ಷದಲ್ಲಿ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಡಿಪ್ಲೊಮೊಗೆ ಹೋಗಿ ಸೇರಿಸಿದ್ರು. ಬಟ್ ಫಸ್ಟ್ ಇಯರ್ ಓದಿದೆ, ಸೆಕೆಂಡ್ ಇಯರ್ ಓದಿದೆ, ಫೈನಲ್ ಇಯರ್ ಅಷ್ಟೊತ್ತಿಗೆ ಮನೇಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು. ಆ್ಯಂಡ್ ನನಗೂ ಕೂಡ ಹೆಲ್ತ್ ಇಶ್ಯೂ ಆಯಿತು. ಅದ್ರ ಕಡೆಯಿಂದ ಫೈನಲ್ ಇಯರ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಬೆಂಗಳೂರಿಗೆ ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋದ್ಮೇಲೆ ಗೊತ್ತಾಯಿತು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಜೀವನದಲ್ಲಿ ಅಂತ. ಯಾಕಂದರೆ ನಂದಾಗಿದ್ದು ಬರೀ ಎಸ್ ಎಲ್ ಸಿ ಮಾತ್ರ ಆಗಿದ್ದು, ಪಿ ಯು ಸಿನೂ ಆಗಿರಲಿಲ್ಲ. ಆಮೇಲೆ ಅಲ್ಲಿ ಎಲ್ಲರೂ ಎಜುಕೇಷನಿಗೆ ಕೊಡ್ತಿದ್ದಿದ್ದು ವ್ಯಾಲ್ಯೂ ನೋಡಿಕೊಂಡು ಮತ್ತೆ ಅದನ್ನು ಡಿಸ್ಕಂಟಿನ್ಯೂ ಮಾಡಿ, ಅಂದರೆ ಅಲ್ಲಿ ಕೆಲಸನ ಬಿಟ್ಬಿಟ್ಟು ಮತ್ತೆ ಬಂದು ಪಿ ಯು ಸಿ ಕರೆಸ್ಪಾಂಡೆನ್ಸ್ ಕಟ್ಕೊಂಡೆ. ಪಿ ಯು ಸಿ ಕರೆಸ್ಪಾಂಡಿಂಗ್ ಕಟ್ಟಿದಾಗ ಅದು ಕೋವಿಡ್ ಪಾಸ್ ಆಯಿತು. ಕೋವಿಡ್ ಪಾಸ್ ಆಯಿತು. ಅದಾದಮೇಲೆ ಇನ್ನೇನು, ಹಾಗೂ ಡಿಗ್ರಿ ಸೇರಿದ್ವಿ, ಹಿಂಗೂ ಡಿಗ್ರಿ ಸೇರಿದ್ವಿ, ಹೆಂಗೋ ಜೀವನ ನಡೆಯುತ್ತೆ, ಕಂಪ್ನೀಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ನಮ್ಮ ಜೀವನ ನಾವು ಸಾಗಿಸ್ಕೊಂಡು ಹೋಗೋಣ ಅನ್ನೋದು ಮನಸ್ಸಲ್ಲಿತ್ತು. ಜೊತೆಗೆ ಹೀಗೆ ನಂಗೆ ಸ್ವಲ್ಪ ಈ ನಾಟಕ, ಆ್ಯಕ್ಟಿಂಗ್ ಫೀಲ್ಡಲ್ಲಿ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ. ಬಟ್ ಅದು ನಮ್ಮಂಥವ್ರಿಗೆಲ್ಲ ಅಪರ್ಚುನಿಟಿ ಸಿಗತ್ತಾ? ಅದಾಗಲ್ಲ. ಹೀಗೆ ಅವಾಗವಾಗ ಆಡಿಷನ್ಸ್ ಕೊಡೋದು, ಕಾಮಿಡಿ ಕಿಲಾಡಿ ಇಂಥದಕ್ಕೆಲ್ಲ. ಕಾಮಿಡಿ ಕಿಲಾಡಿಗಂದ್ರೆ ನಾಲ್ಕೈದು ಸಲ ಆಡಿಷನ್ ಕೊಟ್ಬಿಟ್ಟಿದ್ದೀನಿ, ಅದು ಬಿಡಿರಿ, ಅದಾಗದೇ ಇರೋದು ನಮ್ಮಂಥವ್ರಿಗೆ. ಅದನ್ನು ಕೊಟ್ಟೆ. ಹೀಗೆ ಆಡಿಷನ್ಸ್ ಕೊಡೋದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾನೇ ಇದ್ದೆ. ಬಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಲೈಫಲ್ಲಿ ಒಂದು ಕೆಟ್ಟ ಇನ್ಸಿಡೆಂಟ್ ಆಯಿತು. ಅದರಿಂದ ರಿಕವರಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅದೆಲ್ಲ ಅಷ್ಟು ಆದಮೇಲೆ ನನ್ನ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದು ಮನ್ಸಲ್ಲಿ ಕೂತ್ಕೊಬಿಡ್ತು. ಒಂದು ಅಧಿಕಾರನ ಕೈಯಲ್ಲಿ ಹಿಡ್ಕೋಬೇಕು, ಇಲ್ಲ ಅಂದರೆ ಜೀವನದಲ್ಲಿ ನಾನು ಏನೋ ಮಾಡಿದ್ದೀನಿ ಅಂತ ಗುರುತಿಸ್ಕೋಬೇಕು. ಅಧಿಕಾರ ಕೈಯಲ್ಲಿ ಹಿಡ್ಕೋಬೇಕು ಅಂದರೆ ನಾನು ಅಷ್ಟೇ ಕಷ್ಟಪಟ್ಟು ಓದಬೇಕು, ಬರೀಬೇಕು, ಅಷ್ಟೇ ಅದಕ್ಕೆ ಫೋಕಸ್ ಮಾಡ್ಬೇಕು. ನಾನು ಅಷ್ಟು ಫೋಕಸ್ ಮಾಡಿಕೊಂಡು ಓದ್ತೀನಿ, ಏನೋ ಒಂದು ಮಾಡ್ತೀನಿ ಅಂತ ಹೋದರೆ ಲಂಚ ಕೊಡಬೇಕು. ಈಗ ಕೆ ಎ ಎಸ್ ಮಾಡ್ತೀವಿ ಅಂದರೆ ಸಾಮಾನ್ಯವಾಗಿ ಯಾರ್ಯಾರು ಎಷ್ಟೆಷ್ಟು ಲಂಚ ಕೊಟ್ಟಿರ್ತಾರೆ ಆಲ್ರೆಡಿ ಕೆ ಲಂಚ ಕೊಟ್ಟು ಹೋಗಿರೋರಿಗೆ ಗೊತ್ತಿರತ್ತೆ. ಅದ್ರ ಕಡೆಯಿಂದ ಈ ಕಾಂಪಿಟೇಟಿವ್ ಫೀಲ್ಡ್ ಅನ್ನೋದೇ ಮೈಂಡಿಂದ ಹೋಯಿತು. ಅದು ಅಲ್ಲದೆ ಎಷ್ಟು ಲಕ್ಷಾಂತರ ಅಪ್ಲಿಕೇಶನ್ಸ್ ಬಿದ್ದಿರತ್ತೆ. ಆ ಲಕ್ಷಾಂತರ ಅಷ್ಟು ಅಪ್ಲಿಕೇಶನ್ಸಲ್ಲಿ ಓ ಕಷ್ಟಪಟ್ಟು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದೋರೆಷ್ಟೋ, ಕಷ್ಟಪಡೋರೆಷ್ಟೋ.
ಅದರಲ್ಲಿ ಪೇಪರ್ ಲೀಕಾಗಿ ಬರೆದಿರೋರೆಷ್ಟೋ, ಲಂಚ ಕೊಟ್ಟು ಹೋಗೋರೆಷ್ಟೋ, ಇದೇ ಥರ ಹಲವಾರು ಚಟುವಟಿಕೆಗಳು ನಡೀತಾ ಹೋಗೋದ್ರಿಂದ ಸ್ವಲ್ಪ ನನಗೆ ಅದು ಕಾಂಪಿಟೇಟಿವ್ ಫೀಲ್ಡ್ ಅನ್ನೋದೇ ಯಾಕೋ ಮೈಂಡಿಂದ ಸ್ವಲ್ಪ ಹೊರಗೆ ಬಂತು. ಬಟ್ ಕಂಪ್ಲೀಟಾಗಿ ಬಂದಿಲ್ಲ, ಸ್ಟಿಲ್ ಇನ್ನೂ ಕೂಡ ಅದು ತಲೆಯಲ್ಲಿದೆ. ಆವಾಗವಾಗ ಸ್ವಲ್ಪ ಸ್ವಲ್ಪ ಅದು ಏನಿದೆ ಹಂಗೆ ಲೈಟಾಗಿ ಒಂದು ಚೂರು ಚೂರು ಟಚ್ ಕೊಡ್ತಾ ಇರ್ತೀನಿ. ಬಟ್ ಎಕ್ಸಾಮ್ಸ್ ಬಂದರೆ ಅಟೆಂಡ್ ಮಾಡ್ತಿರ್ ಅಟೆಂಡ್ ಮಾಡ್ತೀನಿ, ಯಾವುದನ್ನು ಬಿಡಲ್ಲ. ಅದು ಎಷ್ಟು ನಾನು ಎಷ್ಟು ಮಾಡಿರ್ತೀನೋ ಅಷ್ಟು ನಂತರ ಅಟೆಂಡ್ ಮಾಡ್ತೀನಿ. ಅದಾದಮೇಲೆ ನನಗನ್ಸಿದ್ದು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಆಲ್ರೆಡಿ ಆ್ಯಕ್ಟಿವ್ ಇದ್ರಿಂದ ಇನ್ನಷ್ಟು ಆ್ಯಕ್ಟಿವ್ ಆಗಬೇಕು, ನನ್ನನ್ನು ನಾನು ಗುರ್ತಿಸ್ಕೋಬೇಕು, ನನ್ನ ಪ್ರತಿಭೆಯಿಂದ ಹೊರಗೆ ಬರಬೇಕು. ಇವತ್ತು ನನ್ನಲ್ಲಿ ಏನಿಲ್ಲ ಅನ್ನೋ ಕಾರಣಕ್ಕೆ ನಾನು ಮೋಸ ಹೋದೆ, ಎಷ್ಟು ಹೋರಾಟ ಮಾಡಿದೆ, ಯಾವ ಕಾರಣಕ್ಕೆ ಮಾಡಿದೆ, ಮಾ ಅದು ಏನು ಮಾಡಿದ್ನಲ್ಲ, ಮಾಡಿದ್ದಕ್ಕೆ ನನ್ನಲ್ಲಿ ಏನೂ ಇಲ್ಲ ಅನ್ನೋದು ಆ ಘಟನೆ ನಡೆದಿದ್ದು. ಏನೂ ಇಲ್ಲ ಅನ್ನೋ ಕಾರಣ ಘಟನೆ ನಡೆದಿದ್ದರಿಂದ ನಾನು ಏನಿಲ್ಲ ಅಂತ ಆ ಘಟನೆ ನಡೀತೋ ಅದೆಲ್ಲ ನನ್ನ ಹತ್ರ ಇದೆ ಅಂತ ನಾನು ಗುರ್ತಿಸ್ಕೋಬೇಕಂದ್ರೆ ನಾನು ಸ್ವಲ್ಪ ನಾನು ನನ್ನ ಪ್ರತಿಭೆ ಜೊತೆಗೆ, ಪ್ರತಿಭೆ ಇದೆ ಅಂತ ಹೇಳ್ಕೊಳ್ಳಲ್ಲ, ಅದು ನಾನು ಹೇಳ್ಕೊಳ್ಳೋಕ್ಕಿಂತ ಗುರ್ತಿಸ್ಬೇಕು. ಅದು ಆ ಗುರ್ತಿಸುವಂಗೆ ನನಗೂ ಟೈಮ್ ಬೇಕು. ಇನ್ಮೇಲಂತೂ ಡೈಲಿ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ ಬಿಡಿ. At least video daily video ಅಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ಆದರೂ ಅಪ್ಲೋಡ್ ಆಗ್ತಾ ಇರುತ್ತೆ. ಅಪ್ಲೋಡ್ ಮಾಡೇ ಮಾಡ್ತೀನಿ. Because ನನ್ನನ್ನು ನಾನು ಗುರ್ತಿಸ್ಕೋಬೇಕು, ನಾನು ಸಾಧನೆ ಮಾಡಬೇಕು ಅಂದರೆ ದಿನ ನನ್ನ ಎಫರ್ಟ್ ಇರಬೇಕು. ಯಾವುದೂ ಕೂಡ ಹಿಂಗೆ ಹಾಕಿದ ತಕ್ಷಣವೇ ಸಿಕ್ಬಿಡಲ್ಲ, ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ. ಕಲ್ಲು ಹೊಡೆದು ಹೊಡೆದು ಹೊಡೆದಾದ್ಮೇಲೆ ಆಗ ಮಾವಿನಕಾಯಿ ಬೀಳಬೇಕೇ ಹೊರತು ಒಂದೇ ಸಲ ಹೊಡೆದ ತಕ್ಷಣ ಬೀಳಲ್ಲ. ಗುರಿ ಇರಬೇಕು, ಅದೇ ಮಾವಿನಕಾಯಿ ಹೊಡಿಬೇಕು ತಿನ್ನಬೇಕು ಅಂತ. ಬಟ್ ಒಂದೇ ಸಲಕ್ಕೆ ಮಾವಿನಕಾಯಿ ಬಿದ್ದಿಲ್ಲ ಅಂದ ತಕ್ಷಣ ವಾಪಸ್ ಹೋಗೋದಲ್ಲ. ಆ ಮಾವಿನಕಾಯಿ ಮೇಲೆ ಕಲ್ಲು ಹೊಡಿತಾ ಇದ್ದಾಗ ಮಾತ್ರ ಮಾವಿನಕಾಯಿ ಉದ್ರಕ್ಕೆ ಸಾಧ್ಯನೇ ಹೊರ್ತು ಅಯ್ಯೋ ಮಾವಿನಕಾಯಿ ಬೀಳಪ್ಪ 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 ಅಂದ ತಕ್ಷಣ ಬೀಳಲ್ಲ. ಇವತ್ತು ನನಗೆ ವೀಡಿಯೋಸಿಗೆ ಯಾವುದೇ ಸರಿಗೆ ರೆಸ್ಪಾನ್ಸ್ ಸಿಗದೇ ಇರ್ಬೋದು, ಯಾವುದು ಪ್ರತಿಕ್ರಿಯೆಗಳು ಸಿಗದೇ ಇರ್ಬೋದು, ಬಟ್ ನನಗೆ ಎಲ್ಲೋ ಒಂದು ಅದು ಓವರ್ ಕಾನ್ಫಿಡೆನ್ಸೋ ಅಥವಾ ಕಾನ್ಫಿಡೆನ್ ಸಾಮಾನ್ಯವಾಗಿ ಕಾನ್ಫಿಡೆನ್ಸೋ ನನಗೆ ಗೊತ್ತಿಲ್ಲ, ಅದು ಎಲ್ಲೋ ಒಂದು ಕಡೆ ಮುಂದೊಂದು ದಿನ ನನ್ನ ಈ ಕಷ್ಟಗಳೆಲ್ಲ ಕಳೆದು ನಾನು ನನಗೆ ಯಾರು ಅನುಭವಿಸೋ ಥರ ಮಾಡಿದ್ದಾರೆ, ಯಾರು ನೋವು ಕೊಟ್ಟಿದ್ದಾರೆ, ಯಾರಿಂದ ಅನ್ಯಾಯಕ್ಕೊಳಗಾಗಿದ್ದೀನಿ, ಇವರಿಗೆಲ್ಲ ಉತ್ತರ ಕೊಡೋಂಥ ದಿನ ಬರುತ್ತೆ ಅಂತ ಒಂದದು ಏನಂತಾರೆ ಹುಚ್ಚು ನಂಬಿಕೆ ಅಂತಾರಲ್ಲ ಆ ಥರ. ಯಾಕಂದರೆ ನಾನು ಬದುಕು ಬಂದಿದ್ದೇ ಹೆಚ್ಚಲ್ವಾ, ಸೊ ಬದುಕು ಬಂದಿದ್ದು ನಾನು ಇನ್ನೂ ಜೀವನದಲ್ಲಿ ಏನೋ ಇದೆ ಅದನ್ನು ಇರೋದನ್ನು ನಾನು ಸರಿ ಮಾಡ್ಕೋಬೇಕು, ಇರೋ ದಾರಿ ಕಂಡಿಡ್ಕೋಬೇಕು ಅಂತಲೇ ಬದುಕಿದ್ದೀನೋ ಏನೋ ಗೊತ್ತಿಲ್ಲ. ಈಗ ಬದುಕು ಬಂದಾಗಿದೆ, ನಿರ್ಧಾರ ಮಾಡಾಗಿದೆ. ಆ ನಿರ್ಧಾರವನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಗುರಿ ಏನಿದೆ, ಏನು ಸಾಧನೆ ಮಾಡಬೇಕು ಅಂತ ಇದ್ದೀನಿ, ಅದ್ರ ಕಡೆ ಹೊರಡಬೇಕು ಅಂತ ಹೆಜ್ಜೆ ಇಟ್ಬಿಟ್ಟಿದ್ದೀನಿ. ಇನ್ನೇನು ನಂದು ಈಗ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಡಿಗ್ರಿ ಇನ್ನೇನು ಇನ್ನೊಂದು ಸೆಪ್ಟೆಂಬರ್ ಅಕ್ಟೋಬರ್ ಅಷ್ಟೊತ್ತಿಗೆಲ್ಲ ನನ್ನ ಎಕ್ಸಾಮ್ಸ್ ಮುಗಿಯುತ್ತೆ. ಎಲ್ಲ ಮುಗೀತಿದ್ದಂಗೆ ಆಲ್ ಓವರ್ ಶಕ್ತಿ ಯೋಜನೆ ಬಳಸ್ಕೊಂಡು ಆಲ್ ಓವರ್ ಕರ್ನಾಟಕ ಪ್ರವಾಸವನ್ನು ಕೈಗೊಳ್ತೀನಿ. ಅದು ಶಕ್ತಿ ಯೋಜನೆ ಮೂಲಕನೇ. ತಮಗೆಲ್ಲ ಯಾವ ಯಾವ ಪ್ರದೇಶ ಹೇಗೆ ಅನ್ನೋದನ್ನು ಎಲ್ಲರೂ ದೇಶ ವಿದೇಶ ಓಡಾಡ್ತಾರೆ. ನನಗೆ ಅಷ್ಟೆಲ್ಲ ಶಕ್ತಿ ಇಲ್ಲ. ಇರೋ ಶಕ್ತಿ ಯೋಜನೆನೇ ಬಳಸ್ಕೊಂಡು ನಾನು ಇಡೀ ಕರ್ನಾಟಕವನ್ನು ಸುತ್ತಬೇಕು ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ ಆ್ಯಂಡ್ ಮಾಡೇ ಮಾಡ್ತೀನಿ ಅದನ್ನು. ನನ್ನ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾ ಇರಿ. ನಿಮ್ಮಿಂದ ನನಗೆ ಏನಾದರೂ ಸಜೆಷನ್ಸ್ ಕೊಡೋಕ್ಕಾದರೆ ಕೊಡ್ತಾಯಿರಿ. ನಾನು ಪಾಸಿಟಿವ್ ಇದ್ದರೆ ತೊಗೊಳ್ತೀನಿ, ನೆಗೆಟಿವ್ ಇದ್ದರೆ ತಿದ್ಕೊಳ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ಯಾರ್ಯಾರು ನನ್ನ ವೀಡಿಯೋಸ್ ನೋಡಿದ್ರಿ ಅವ್ರಿಗೆಲ್ಲ ಧನ್ಯವಾದ. ಹಿಂಗೆ ನೋಡ್ತಾ ಇರಿ, ಬೆಳೆಸ್ತಾ ಇರಿ. Thank you.